ಎಲ್ಲರಿಗೂ ಬೆಳಗಿನ ಶುಭೋದಯ ಹಾಗೂ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನಗೆ. ಇವತ್ತು ನಾನು ಮನೆಯಲ್ಲಿ ನೀರು ದೋಸೆ ಮಾಡಿದೆ ಬೆಳಿಗ್ಗೆ. ಈಗ ಮಾಮೂಲಿ ನೀರು ದೋಸೆ ಮಾಡೋದು ಎಲ್ಲರಿಗೂ ಕೂಡ ಗೊತ್ತಿದೆ. ನೀರು ದೋಸೆಗೆ ನಾನು ಹಳೇ ಕಾಲದಂತಹ ಒಂದು ಕಡಲೆ ಸಾರು ಮಾಡಿದೆ. ನಾವು ಮಾಮೂಲಿ ನಮ್ಮ ಎಲ್ಲ ಅಡುಗೆ ಕೂಡ ನಮ್ಮ ಅಜ್ಜಿ, ಅಮ್ಮ ಆಗಿನ ಕಾಲದಲ್ಲಿ ಮಾಡ್ತಾ ಇದ್ದಲ್ವ ಇದ್ರಲ್ಲ, ಅದೇ ಅಡುಗೆನೂ ಕೂಡ ಈಗಲೂ ನಾನು ಮಾಡೋದು. ಅದೇ ಟೇಸ್ಟು, ಅದೇ ರೀತಿಯಲ್ಲೇ ಮಾಡ್ತೀನಿ. ಮಾತ್ರ ರುಬ್ಬಲಿಕ್ಕೆ ಕಲ್ಲು ಉಪಯೋಗಿಸಲ್ಲ ಅಂತ ಮಾತ್ರ ಒಂದು ಬಿಟ್ಟರೆ ಬಾಕಿ ಎಲ್ಲ ಅದೇ ಶೈಲಿಯಲ್ಲಿ ಮಾಡ್ತೀನಿ. ಆಲೂಗಡ್ಡೆ ಮತ್ತು ಕಡಲೆ ಅಲ್ಲದೆ ಇನ್ನೇನೇನು ಕಾಂಬಿನೇಷನ್ ಕಡಲೆಗೆ ಅಂದರೆ ತೊಂಡೆಕಾಯಿ, ಸುವರ್ಣಗಡ್ಡೆ. ಮೊದಲು ಕುಕ್ಕರಲ್ಲಿ ಕಡಲೆಕಾಳು ನಾನು ರಾತ್ರಿ ಎಂಟು ಗಂಟೆ ನೆನೆ ಹಾಕಿಟ್ಟಿದ್ದೆ. ಕಡಲೆಕಾಳನ್ನ ಕುಕ್ಕರಲ್ಲಿ ಚೆನ್ನಾಗಿ ಬೆಳಿಗ್ಗೆದ್ದು ಬೇಯಿಸಿದೆ. ಚೆನ್ನಾಗಿ ಬೇಯಬೇಕು ಕಡಲೆಕಾಳು, ಉಪ್ಪೇನು ಹಾಕಬಾರ್ದು. ಒಂದೆರಡು ಲೋಟ ನೀರು ಹಾಕಿ, ಯಾಕಂದರೆ ಕಡಲೆ ಮುಳುಗೋದಕ್ಕಿಂತ ಸ್ವಲ್ಪ ಮೇಲೆ ನೀರಿರಬೇಕು. ಆಮೇಲೆ ಚೆನ್ನಾಗಿ ನಾವು ತೊಳೆದೇ ನೆನೆ ಹಾಕಿದ ಮೇಲೆ ನಮಗೆ ಬೆಳಿಗ್ಗೆ ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ನೆನೆ ಹಾಕಿ ಆಮೇಲೆ ಕುಕ್ಕರಲ್ಲಿ ಬೇಯಿಸಬೇಕು. ಕಡಲೆಕಾಳು ಬೆಂದ ಮೇಲೆ ಮತ್ತೆ ಆಲೂಗಡ್ಡೆನೋ ಅಟೋ ಅಥವಾ ಸುವರ್ಣಗಡ್ಡೆನೋ ತೊಂಡೆಕಾಯಿನೋ ಏನೇ ಆಗಲಿ ಮತ್ತೆ ಹಾಕಬೇಕು. ಉಪ್ಪು ಮತ್ತು ಅದು ಸೇರಿಸಿ ಮತ್ತೆ ಒಂದು ಒಂದು ಅಥವಾ ಎರಡು ವಿಸಿಲಿಗೆ ನಾವು ಬೇಯಿಸಬೇಕು, ಅಷ್ಟೇ ಸಾಕಾಗುತ್ತೆ. ತಪ್ಪಿದರೆ ಮೂರು ವಿಸಿಲು. ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಮೊದಲೇ ಆಲೂಗಡ್ಡೆ ನಾವು ಕಡಲೆ ಜೊತೆ ಹಾಕಿದರೆ ಆಲೂಗಡ್ಡೆ ಪಾಯಸ ಆಗಿಬಿಡುತ್ತೆ. ಹಾಗೆ ನಾನು ಈಗ ಹಾಕಿದೆ. ಇವಾಗ ಉಪ್ಪು ಹಾಕ್ಬೋದು. ಮೊದಲೇ ಉಪ್ಪು ಹಾಕಿದರೆ ಕಡಲೆಕಾಳು ಬೇಯಲ್ಲ. ನಾನು ಸಾಮಾನ್ಯವಾಗಿ ಹಾಕಲ್ಲ. ಹಾಗೆ ಇದೊಂದು ಒಂದೆರಡು ವಿಸಿಲಿಗೆ ನಮ್ಮ ಆಲೂಗಡ್ಡೆ ಕಡಲೆಕಾಳು ಎಲ್ಲ ಬೆಂದಿರುತ್ತೆ, ಉಪ್ಪು ಕೂಡ ಎಳೆದಿರುತ್ತೆ. ಈ ಥರ ಕುಕ್ಕರಲ್ಲಿ ಬೇಯಿಸೋದಲ್ಲದೆ ಕಡಲೆಕಾಳನ್ನ ಹಾಗೆ ಬೇಯಿಸಲಿಕ್ಕಾಗಲ್ಲ. ಇವಾಗ ನೋಡಿ ಕಡಲೆಕಾಳು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಅದಕ್ಕೆ ಬೇಕಾದ ಮಸಾಲೆಯನ್ನು ನಾವು ರೆಡಿ ಮಾಡೋಣ. ಇದಕ್ಕೆ ಯಾವುದಕ್ಕೂ ನಾನು ಪುಡಿ ಬಳಸೋದಿಲ್ಲ. ಇವತ್ತು ನಾನು ಈ ಕಡಲೆಕಾಳು ಮತ್ತು ಆಲೂಗಡ್ಡೆಗೆ ಒಂದು ಫುಲ್ ತೆಂಗಿನಕಾಯಿ ತಗೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಸ್ವಲ್ಪ ಖಾರ ಎಲ್ಲ ಕಮ್ಮಿ, ತೆಂಗಿನಕಾಯಿ ಜಾಸ್ತಿ, ಖಾರ ಹಾಕುವಾಗಿಲ್ಲ ಕಾಳು ಸಾರಿಗೆಲ್ಲ. ಈ ಥರ ಒಂದು ತೆಂಗಿನಕಾಯಿ ತಗೊಂಡು ಅದನ್ನು ತುರಿದಿಟ್ಟಿದ್ದೀನಿ. ಆಮೇಲೆ ಬರೇ ಗುಂಟೂರು ಮೆಣಸಿನ್ಕಾಯಿ ಮಾತ್ರ ಹಾಕಬೇಕು, ಬ್ಯಾಡಗಿ ಇವು ಹಾಕಬಾರ್ದು. ಇದೊಂದು ಕೆಂಪು ಕ ಬಣ್ಣಕ್ಕೆ ಬರಬಾರ್ದು ಸಾರು, ಹಳದಿ ಹಳದಿ ಇರಬೇಕು. ಆಗಲೇ ಸಾರು ಟೇಸ್ಟಿಯಾಗಿ ಚೆನ್ನಾಗಿರೋದು. ಇಲ್ಲಿ ನಾನು ಖಾರ ಕಮ್ಮಿ ಇರುವ ಒಂದು ಹದಿಮೂರು ಗುಂಟೂರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಖಾರ ಜಾಸ್ತಿ ಇದ್ದರೆ ಎಂಟು ಒಂಬತ್ತು ಹತ್ತರ ಒಳಗಡೆ ಸಾಕು. ಕಾಳುಗಳು ತರಕಾರಿ ಎಲ್ಲ ಖಾರ ಜಾಸ್ತಿ ಆದರೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಇದನ್ನು ನಾನು ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡ್ತಾಯಿದ್ದೀನಿ, ಅಂದರೆ ಬಿಸಿ ಮಾಡ್ತಾಯಿದ್ದೀನಿ. ಇದು ಘಮ ಘಮ ಅಂತ ಬರುವಾಗ ಧನಿಯಾ ಬೀಜ ಒಂದು ಅರ್ಧ ಸ್ಪೂನಷ್ಟು ಸಾಕು ಹಾಕಿ ಸಾಕಷ್ಟು. ತುಂಬ ಧನಿಯಾ ಬೀಜ ಹಾಕಿದರೂ ಚೆನ್ನಾಗಿರೋದಿಲ್ಲ. ಈಗ ನೋಡಿ ನಮ್ಮ ಮೆಣಸಿನಕಾಯಿ ಚೆನ್ನಾಗಿ ಬಿಸಿಯಾಗಿದೆ. ಈಗ ಧನಿಯಾ ಬೀಜ ಹಾಕ್ಬೋದು.
ಇದನ್ನು ಕೂಡ ಸಣ್ಣ ಉರಿಯಲ್ಲಿಟ್ಟೆ ಚೆನ್ನಾಗಿ ಫ್ರೈ ಮಾಡಿ ಒಂದು ಘಮ್ಮ ಅಂತ ಒಂದು ಒಳ್ಳೆ ಸುವಾಸನೆ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡಿ ಗೊತ್ತಾಗುತ್ತೆ ನಮಗೆ ಅದು ಫ್ರೈ ಆಗಿದೆ ಅಂತ, ಸೀದು ಹೋಗಬಾರ್ದು. ಹಾಗೆ ಇದು ಫ್ರೈ ಆದ ನಂತರ ನಾವು ನಮ್ಮ ಇದಕ್ಕೆ ಇನ್ನೇನೇನು ಹಾಕಬೇಕು ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಇವಾಗ ನೋಡಿ, ಸ ಸ್ವಲ್ಪ ಈ ಕಾಳು ಸಾರಿಗೆ ಒಂಚೂರು ಹುಣಸೆಹಣ್ಣು ಹಾಕಬೇಕಷ್ಟೇ ನೋಡಿ, ಒಂದು ಮೂರು ನಾಲ್ಕು ಚಿಟಿಕೆ ಅಂತಲೇ ಹೇಳ್ಬೋದು, ಅಥವಾ ಒಂದು ನಮ್ಮ ಕಿರು ಬೆರಳಿನ ಕಾಲು ಭಾಗ. ಆಮೇಲೆ ಒಂದು ಮುಕ್ಕಾಲು ಸ್ಪೂನು ಅರಿಶಿನ ಪುಡಿ, ಒಂದು ಚಿಟಿಕೆ ಜೀರಿಗೆ, ಒಂದು ಚಿಟಿಕೆನೇ ಹಾಕಬೇಕು. ಆಮೇಲೆ ಒಂದು ಅಥವಾ ಎರಡು ಸಣ್ಣ ಸಣ್ಣ ಬೆಳ್ಳುಳ್ಳಿ ಎಸಳು, ಒಂದು ಹಾಕಿದರೂ ಸಾಕಾಗುತ್ತೆ. ನಾಟಿ ಬೆಳ್ಳುಳ್ಳಿದ್ದೇ ಹಾಕಬೇಕು, ಇವಾಗೆಲ್ಲ ದೊಡ್ಡ ದೊಡ್ಡ ದಪ್ಪ ಬೆಳ್ಳುಳ್ಳಿ ಬರುತ್ತೆ. ಆಮೇಲೆ ನಾವು ಹುರಿದಿಟ್ಟ ಮೆಣಸಿನಕಾಯಿ, ಧನಿಯಾ ಬೀಜ ಇದಕ್ಕೆ ಹಾಕಿ ನೀರು ಹಾಕಿ ನಾವು ರುಬ್ಬಬೇಕು. ಒಂದು ಕಡೆ ನಾವು ಮತ್ತೆ ಈ ಕುಕ್ಕರಿನ ತೆಗೆದು ನಾವು ಯಾವ ಪಾತ್ರೆಯಲ್ಲಿ ಸಾರು ಮಾಡ್ತೀವೋ ಆ ಪಾತ್ರೆಯಲ್ಲಿ ಹಾಕಿ ಕಡಲೆಕಾಳನ್ನು ಕುದಿಸ್ತಾ ಇರಬೇಕು. ಬೇಗ ಬೇಗ ಆಗಲಿಕ್ಕೋಸ್ಕರ ಇದು ಕುದಿಯುವಾಗ ನಾವು ಈ ಕಡೆ ರುಬ್ಬಿ ಇಡಬೇಕು. ರುಬ್ಬಿ ಒಂದು ಸಣ್ಣ ತರಿ ಇದ್ದರೂ ಪರವಾಗಿಲ್ಲ, ನೀರು ಹಾಕಿ ಚೆನ್ನಾಗಿ ರುಬ್ಬಬೇಕು. ಅಥವಾ ನುಣ್ಣಗಾದರೂ ಪರವಾಗಿಲ್ಲ, ಒಂದು ಸಣ್ಣ ತರಿ ಅಂದರೆ ಚಿರೋಟಿ ರವೆ ಅಷ್ಟು ತರಿ ಇರಬೇಕು, ಅದಕ್ಕಿಂತ ದೊಡ್ಡ ತರಿ ಇದ್ದರೆ ಚೆನ್ನಾಗಿರೋದಿಲ್ಲ. ಇದನ್ನು ರುಬ್ಬಿದ ನಂತರ ಚೆನ್ನಾಗಿ ಕುದಿಸಬೇಕು. ಕಾಳುಗಳ ಸಾರೆಲ್ಲ ಇವಾಗ ಬಿಸಿಲು ಕಾಲದಲ್ಲಿ ಬೇಗ ಕೆಟ್ಟು ಹೋಗುತ್ತೆ, ಆಮೇಲೆ ಟಿಫಿನ್ ಬಾಕ್ಸಲ್ಲಿ ಹಾಕಿದರೂ ಕೆಟ್ಟು ಹೋಗುತ್ತೆ. ಇವಾಗ ನಮ್ಮ ಕಡಲೆಕಾಳೆಲ್ಲ ಬೆಂದು ಉಪ್ಪೆಲ್ಲ ಎಳೆದಿದೆ ಅಲ್ವ, ಈಗ ನಾವು ಹಾಕಿರುವ ಮಸಾಲೆಯನ್ನು ಸೇರಿಸಬೇಕು. ಇದಕ್ಕೆ ಒಗ್ಗರಣೆ ಏನು ಹಾಕುವಾಗಿಲ್ಲ, ಸ್ವಲ್ಪ ಗಟ್ಟಿ ಸಾರು. ಇದು ಹೊತ್ತು ಹೋದಾಗೆಲ್ಲ ಗಟ್ಟಿ ಗಟ್ಟಿ ಆಗ್ತಾ ಹೋಗುತ್ತೆ, ಹಾಗಾಗಿ ಸರಿಯಾಗಿ ಸ್ವಲ್ಪ ನೀರನ್ನು ಹಾಕಬೇಕು, ತುಂಬ ನೀರು ಹಾಕಬಾರ್ದು. ಮಧ್ಯಾಹ್ನ ಅಷ್ಟೊತ್ತಿಗೆ ತುಂಬ ಗಟ್ಟಿ, ಇವಾಗಲೇ ಮಾಡಿದ ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು ಇನ್ನೂ ಗಟ್ಟಿಯಾಗುತ್ತೆ. ಹಾಗೆ ನೋಡಿ, ಒಂದು ಮೊಸರಿನ ಅಳತೆ ಇದೆ ಅಲ್ವ, ಆ ಅಳತೆಗೆ ನಾವು ಇದನ್ನು ಸಾರು ಮಾಡಬೇಕು. ಚಪಾತಿ, ದೋಸೆ, ಕಡುಬು, ನೀರು ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ನೀವು ಮನೆಯಲ್ಲಿ ಮಾಡಿ ನೋಡಬೇಕು. ತುಂಬ ಸೊಗಸಾದಂತಹ ಸಾರು. ಇದಕ್ಕೆ ನಾನು ನೀವು ನೋಡಿದ ಹಾಗೆ ನಾನು ಯಾವ ಪುಡಿನೂ ಕೂಡ ಬಳಸಿಲ್ಲ ಅಲ್ವ. ನಾವು ಸಾಮಾನ್ಯವಾಗಿ ಪುಡಿ ಬಳಸೋದು ಬಹಳ ಕಮ್ಮಿ. ಅದೇ ನಾವು ಹಳ್ಳಿ ಸ್ಟೈಲ್ನ ಅಡುಗೆನೇ ಇವಾಗಲೂ ಮನೆಯಲ್ಲಿ ಮಾಡೋದು. ಹಾಗಾಗಿ ನನ್ನ ಅಡುಗೆ ಹೆಚ್ಚಿನ ಜನರಿಗೆ ಜನರಿಗೆ ಅಂದರೆ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳು ನನ್ನ ಅಡುಗೆಯನ್ನು ಹೊಗಳಿನೇ ಹೋಗೋದು. ಯಾಕಂದ್ರೆ ನಾವು ಪುಡಿ ಬಳಸೋದಕ್ಕೂ ನಾವು ಆವಾಗವಾಗ ಹುರಿದು ಬಿಟ್ಟು ಹಾಕೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ತುಂಬ ಟೇಸ್ಟಿಯಾದ ಸಾರು ಬೇಗನೆ ಆಗಿಬಿಡುತ್ತೆ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಬಡ ಚಾನಲ್ ಕೂಡ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಹೆಚ್ಚೆಚ್ಚು ನೋಡಿ ಬೆಳೆಸಿ. ಒಳ್ಳೊಳ್ಳೆ ಅಡುಗೆ ಇನ್ನಷ್ಟು ಸಾವಿರಾರು ಅಡುಗೆಗಳನ್ನು ನಾನು ತೋರಿಸಲಿಕ್ಕೆ ಬಾಕಿ ಇದೆ. ಸ್ವಲ್ಪ ಇದು ಗ್ರೋತ್ ಆಗಲಿ ಅಂತ ಕಾಯೋದು. Tata, bye, see you, take care.